ಅಸ್ಸಲಾಮು ಅಲೈಕುಂ ವರಹಮತುಲ್ಲಾಹಿ ವಬರಕಾತು. ಪ್ರೀತಿಯ ವೀಕ್ಷಕರೇ, ನಮಾಜ್ ನಂತರ ಯಾವ ದುವಾ ಮಾಡಬೇಕು, ದುವಾ ಹೇಗೆ ಮಾಡಬೇಕು, ದುಆದಲ್ಲಿ ಏನು ಓದಬೇಕೆಂದು ಇವತ್ತು ನಾವು ತಿಳಿದುಕೊಳ್ಳೋಣ. ದುವಾದ ಜೊತೆ ಜೊತೆಗೆ ಅದರ ಅರ್ಥ ಏನೆಂದು ತಿಳಿದುಕೊಳ್ಳೋಣ. ಅರ್ಥ ಯಾಕೆ ತಿಳಿಯಬೇಕೆಂದರೆ, ನಾವು ಯಾವ ದುಆ ಮಾಡುತ್ತಾ ಇದ್ದೇವೆ, ದುಆದಲ್ಲಿ ಏನು ಕೇಳುತ್ತಾ ಇದ್ದೇವೆ, ಅಲ್ಲಾಹನಲ್ಲಿ ಏನು ಬೇಡುತ್ತಾ ಇದ್ದೇವೆ ಎಂದು ನಮಗೆ ಗೊತ್ತಿರಬೇಕು. ಇಲ್ಲವೆಂದರೆ ಪ್ರಯೋಜನ ಇಲ್ಲ. ಅಲ್ಲಾಹನು Qur'an ಇನಲ್ಲಿ ಹೇಳುತ್ತಾನೆ, ಉದ್ಊನಿ ಅಸ್ತಜಿಬ್ ಲಕುಂ, ನನ್ನನ್ನು ಪ್ರಾರ್ಥಿಸಿರಿ, ನಾನು ನಿಮಗೆ ಉತ್ತರಿಸುತ್ತೇನೆ. ಪ್ರೀತಿಯ ಸಹೋದರರೇ, ಈಗ ದುವಾ ಮಾಡುವುದಕ್ಕಿಂತ ಮೊದಲು ನಾವು durood ಓದಬೇಕು, ಕೊನೆಯಲ್ಲೂ durood ಹೇಳಬೇಕು. ದುರೂದಿನಿಂದ ಪ್ರಾರಂಭಿಸಬೇಕು, ದುರೂದಿನಿಂದ ದುಆ ಮುಗಿಸಬೇಕು. ಏಕೆಂದರೆ ಹದೀಸಿನಲ್ಲಿ ಬಂದಿದೆ, ಯಾವಾಗಿನವರೆಗೂ ಪ್ರವಾದಿರವರ ಮೇಲೆ durood ಕಳುಹಿಸುವುದಿಲ್ಲವೋ ಆವಾಗಿನವರೆಗೆ ಆ ಪ್ರಾರ್ಥನೆ, ಆ ದುವಾ ಭೂಮಿ ಮತ್ತು ಆಕಾಶದ ನಡುವೆ ನೇತು ಇರುತ್ತದೆ, ಸ್ವಲ್ಪನೂ ಮುಂದೆ ಹೋಗುವುದಿಲ್ಲ. ಪ್ರೀತಿಯ ಸಹೋದರರೇ, ಈಗ ನಾವು ದುಆ ಮಾಡೋಣ. ಈಗ ನಾವು ದುವಾ ಮಾಡುವುದಕ್ಕಿಂತ ಮುಂಚೆ ನಮ್ಮ ಕೈಗಳನ್ನು ಎತ್ತಬೇಕು. ಕೈಗಳನ್ನು ಎತ್ತಿ ದುರೂದನ್ನು ಓದಬೇಕು. ನಿಮಗೆ ಯಾವ durood ಬರುತ್ತದೋ ಆ ದುರೂದನ್ನು ಓದಬಹುದು. ಉದಾಹರಣೆಗೆ ಇಲ್ಲಿ ನಾನು ಒಂದು ನಿಮಗೆ durood ಹೇಳಿಕೊಡುತ್ತೇನೆ. ಅಲ್ಲಾಹುಮ್ಮ ಸೊಲ್ಲಿ ಅಲಾ ಸಯ್ಯಿದಿನ ಮುಹಮ್ಮದ್ ವಅಲಾ ಆಲಿ ಸಯ್ಯಿದಿನ ಮುಹಮ್ಮದಿನ್ ವಬಾರಿಕ್ ವಸಲ್ಲಿಂ. ಪ್ರೀತಿಯ ಸಹೋದರರೇ, ನಂತರ ಅಲ್ಲಾಹುಮ್ಮ ಅಂತ ಸಲಾಮು ವ ಮಿನ್ಕ ಸಲಾಂ ತಬಾರಕ್ತ ಯಾ ಝಲ್ ಜಲಾಲಿ ವಲ್ ಇಕ್ರಾಮ್. ಓ ಅಲ್ಲಾಹ್, ನನಗೆ ನೀನೇ ಶಾಂತಿಯನ್ನು ದಯಪಾಲಿಸುವವನು, ಶಾಂತಿ ಮತ್ತು ಸಂರಕ್ಷಣೆ ನಿನ್ನಿಂದ ಮಾತ್ರ ಸಿಗಬಲ್ಲದು. ಓ ಘನವಂತನೇ ಮತ್ತು ಮಹಾಗೌರವಾನ್ವಿತನೇ, ನೀನು ಅತ್ಯಂತ ಸಮೃದ್ಧಿ ಉಳ್ಳವನಾಗಿರುವೆ. ಅದಾದ ನಂತರ ನಾವು ಈ ರೀತಿಯೂ ಸಹ ದುಆವನ್ನು ಮಾಡಬಹುದು. ಅಲ್ಲಾಹುಮ್ಮ ಅಂತ ಸಲಾಮ್ ವ ಮಿನ್ಕ ಸಲಾಮ್ ವ ಇಲೈಕ ಯರ್ಜಿഉ ಸಲಾಮ್ ಫಹಯ್ಯಿನಾ ರಬ್ಬನಾ ಬಿಸ್ಸಲಾಮ್ ವ ಅದ್ಖಿಲ್ನಲ್ ಜನ್ನತ ದಾರಸ್ಸಲಾಮ್ ತಬಾರಕ್ತ ರಬ್ಬನಾ ವ ತಆಲೈತ ಯಾ ಝಲ್ ಜಲಾಲಿ ವಲ್ ಇಕ್ರಾಮ್. ಪ್ರೀತಿಯ ಸಹೋದರರೇ, ಈಗ ಇನ್ನೊಂದು ದುಆ. ಅಲ್ಲಾಹುಮ್ಮ ಅಇನ್ನಿ ಅಲಾ ದಿಕ್ರಿಕ ವ ಶುಕ್ರಿಕ ವ ಹುಸ್ನಿ ಇಬಾದತಿಕ್. ಓ ಅಲ್ಲಾಹ್, ನನಗೆ ನಿನ್ನ ಸ್ಮರಣೆಯನ್ನು ಮಾಡಲು, ನಿನಗೆ ಕೃತಜ್ಞತೆ ಸಲ್ಲಿಸಲು ಮತ್ತು ಅತ್ಯುತ್ತಮ ರೀತಿಯಲ್ಲಿ ನಿನ್ನ ಆರಾಧನೆ ಮಾಡಲು ಸಹಾಯ ಮಾಡು. ಅದಾದ ನಂತರ ಇನ್ನೊಂದು ದುಆ ಇದೆ. ರಬ್ಬನಾ ಆತಿನಾ ಫಿದ್ ದುನಿಯಾ ಹಸನತನ್ ವಫಿಲ್ ಆಖಿರತಿ ಹಸನತನ್ ವಕಿನಾ ಅಜಾಬನ್ನಾರ್. ಓ ಪ್ರಭುವೇ, ನಮಗೆ ಇಹಲೋಕದಲ್ಲಿಯೂ ಒಳಿತನ್ನು ದಯಪಾಲಿಸು, ಪರಲೋಕದಲ್ಲೂ ಒಳಿತನ್ನು ದಯಪಾಲಿಸು, ನರಕದ ಅಗ್ನಿಯಿಂದ ನಮ್ಮನ್ನು ರಕ್ಷಿಸು.
ಅದಾದ ನಂತರ ಇನ್ನೊಂದು ದುಆ ಇದೆ, ರಬ್ಬಿ ಜಅಲ್ನಿ ಮುಕೀಮ ಸ್ವಲಾತಿ ವಮಿನ್ ದುರ್ರಿಯತಿ ರಬ್ಬನ ವತಕಬ್ಬಲ್ ದುಆ. ಓ ನನ್ನ ಪ್ರಭು, ನೀನು ನನ್ನನ್ನು ನಮಾಜ್ ಸಂಸ್ಥಾಪಿಸುವನನ್ನಾಗಿ ಮಾಡು, ನನ್ನ ಸಂತತಿಯಿಂದಲೂ ಹಾಗೆಯೇ ಮಾಡು. ಓ ನನ್ನ ಪ್ರಭು, ನನ್ನ ಪ್ರಾರ್ಥನೆಯನ್ನು ಸ್ವೀಕರಿಸು. ಅದಾದ ನಂತರ ರಬ್ಬನ ತಕಬ್ಬಲ್ ಮಿನ್ನ ಇನ್ನಕ ಅಂತ ಸಮೀಉಲ್ ಅಲೀಂ ವತುಬ್ ಅಲೈನಾ ಇನ್ನಕ ಅಂತ ತವ್ವಾಬುರ್ ರಹೀಂ. ಓ ಪ್ರಭುವೇ, ನಮ್ಮಿಂದ ಇದನ್ನು ಸ್ವೀಕರಿಸು, ನೀನು ಪರಮಶ್ರೇಷ್ಠನು ಪರಮಜ್ಞಾನಿಯೂ ಆಗಿರುವೆ.
ನಮ್ಮ ಮರುವಿಕೆಯನ್ನು ಸ್ವೀಕರಿಸು, ನೀನು ಪರಮ ಪಾಪನಾಶಕನೂ ದಯಾವಾರಿಧಿಯೂ ಆಗಿದ್ದೀಯ.
ಪ್ರೀತಿಯ ಸಹೋದರರೇ, ಇನ್ನೂ ಬಹಳಷ್ಟು ದುಆಗಳಿವೆ, ಅದನ್ನು ಸಹ ನಾವು ಮಾಡಬಹುದು. ಈ ಒಂದು ಕೆಲವೊಂದು ದುಆಗಳಿವೆ, ಇದನ್ನು ಖಂಡಿತವಾಗಿ ನೀವು ಮಾಡಿ. ನಿಮಗೆ ಅರಬಿ ಓದಲಿಕ್ಕೆ ಬರ್ತಾ ಇಲ್ಲ, ತಿಳಿಯಲಿಕ್ಕೆ ಬರ್ತಾ ಇಲ್ಲ ಅಂತಂದರೆ ನೀವು ಕನ್ನಡದಲ್ಲೂ ಸಹ ದುಆವನ್ನು ಮಾಡಬಹುದು. ಈ ಅರಬಿ ದುಆ ಕೆಳಗಡೆ ಕನ್ನಡದಲ್ಲಿ ನಾನು ನಿಮಗೆ ಇಲ್ಲಿ ಕೊಟ್ಟಿದ್ದೇನೆ, ಇದನ್ನು ಸಹ ನೀವು ದುಆದಲ್ಲಿ ಯೂಸ್ ಮಾಡಿಕೊಳ್ಳಬಹುದು. ನಂತರ ಕೊನೆಯಲ್ಲಿ ಕೈಗಳನ್ನು ಮುಖದ ಮೇಲೆ ಸವರಿಕೊಳ್ಳಬೇಕು.